ಮೊದಲನೆಯದಾಗಿ ಉದ್ಭವ ಶ್ರೀ ಆದಿಲಿಂಗೇಶ್ವರ ದೇವರ ಪಾದಕ್ಕೆ ಅಡ್ಡ ಬೀಳ್ತಾ, ಹಾಗೆ ಇಲ್ಲಿ ನೆರೆದಿರುವಂಥ ನಮ್ಮ ಪತ್ನಿ ಹಾಗೂ ಮಗ, ಹಾಗೆ ನಮ್ಮ ಅಣ್ಣ ವೆಂಕಣ್ಣ ದಲಿತ ಮುಖಂಡರು, ಹಾಗೆ ನಮ್ಮ ಈ ದೇವಸ್ಥಾನದ ಟ್ರಸ್ಟ್ ಮತ್ತೆ ಈ ದೇವಸ್ಥಾನಕ್ಕೆ ಒಂದು ನಮ್ಮ ಹೃದಯವಂತವಾಗಿ ಹೇಳುವುದಾದ್ರೆ ಇವರು ಈ ಕ್ಷೇತ್ರದ ಒಂದು ಬೆನ್ನೆಲುಬಾಗಿರುವಂಥ ಉದಯ್ ಕುಮಾರ್ ವಕೀಲರು ಬಿ ಎ ಬಿ ಕೆ ಇವರಿಗೆ ಕೂಡ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಉದ್ಭವ ಶ್ರೀ ಆದಿಲಿಂಗೇಶ್ವರ ದೇವಸ್ಥಾನ
ಗೋಚಾರದಲ್ಲಿ ಗೋಚಾರದಲ್ಲಿ
ಬುಲ್ಪನ ವಿಚಾರ ದುಂಬುದ ಒಂದು ವಿಷಯ ಪನೋಡ. ಉದ್ಭವ ಶ್ರೀ ಆದಿಲಿಂಗೇಶ್ವರ ದೇವಸ್ಥಾನ ಇದು ಎರಡು ಸಾವಿರದ ಹದಿನೇಳು ಇಸ್ವಿ ಡಿಸೆಂಬರ್ ಇಪ್ಪತ್ತೆಂಟರಿಂದ ಈಗಿನವರೆಗೆ ಈಗ ಚಾಲ್ತಿಯಲ್ಲಿ ಇರುವಂಥ ಒಂದು ದೇವಸ್ಥಾನ. ಇದು ಧರ್ಮಸ್ಥಳದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಪಶ್ಚಿಮಕ್ಕೆ ಇದೆ. ಇದು ಗುರುವಣಿಕೆರೆಯಿಂದ ಬರುವುದಾದರೆ ಐದು ಕಿಲೋಮೀಟರ್ ಗೇರುಕಟ್ಟೆ ಅಂತ ಪ್ಲೇಸ್ ಬರ್ತದೆ. ಮತ್ತು ಉಪ್ಪಿನಂಗಡಿ ಸೈಡಿಂದ ಬರುವುದಾದರೆ ಹದಿನೈದು ಕಿಲೋಮೀಟರ್ ಇಲ್ಲಿಗೆ ತಗೊಳ್ತದೆ. ಹಾಗೆ ಇಲ್ಲಿ ಆಗಿರುವಂಥ ವಿಷಯ ಏನಂದರೆ, ಇಲ್ಲಿ ನನ್ನ ಮಗ ಚಿತ್ತರಂಜನ್ ಇವನು ಶಾಲೆಗೆ ಹೋಗುತ್ತಿರುವ ಸಂಬ ಸಂದರ್ಭದಲ್ಲಿ ಸಾಧಾರಣ ಒಂದು ಆರನೇ ಕ್ಲಾಸ್ ಇರುವಾಗಲೇ ಇವನಿಗೆ ದೈವ ಮೈ ಮೇಲೆ ಬರುವುದು ಹೀಗೆಲ್ಲ ನ ಅಹಿತಕರ ಘಟನೆ ಆಗ್ತಾ ಇತ್ತು. ಇವನು ಮೈ ಮೇಲೆ ಬಂದು ಇಲ್ಲಿಯ ವಿಷಯವನ್ನೆಲ್ಲ ಹೇಳುವುದು, ಈ ಜಾಗದಲ್ಲಿ ಆಗಿ ಹೋದಂಥ ಘಟನೆಗಳನ್ನೆಲ್ಲ ಹೇಳುವುದು, ಹೀಗೆ ಹೀಗೆ ಮಾಡ್ತಾ ಇರುವಾಗ ಇವನನ್ನು ಪಂಡಿತರಲ್ಲಿಗೆಲ್ಲ ಜ್ಯೋತಿಷ್ಯರೆಲ್ಲ ಕರ್ಕೊಂಡು ಹೋಗಿ ಇವನಿಗೆ ತಾಯ್ತ ಎಲ್ಲ ಕಟ್ತಾ ಬರ್ತಾ ಇದ್ದೀವಿ. ನಮ್ಮ ಪದ್ಮುಂಜ ಮತ್ತೆ ಬಾಳೆಕೋಡಿ ಮತ್ತೆ ಇಲ್ಲಿ ಮಂಗಳೂರು ಹತ್ರ ಒಬ್ರು ಸ್ವಾಮೀಜಿ ಇದ್ರು, ಅವರೆಲ್ಲ ಎಲ್ಲ ಕಡೆಗೆಲ್ಲ ಹೋಗಿದ್ದೀವಿ ನಾವು. ಹೋಗಿ ಅಲ್ಲೆಲ್ಲೆಲ್ಲ ತಾಯತ ಕಟ್ತಾ ಹೇಗಾದ್ರೂ ಶಾಲೆ ಆರನೇ ಆಯ್ತು, ಏಳನೇ ಆಯ್ತು, ಎಂಟನೇ ಆಯ್ತು. ಈ ಈ ಸಂದರ್ಭಗಳಲ್ಲಿ ಇದೇ ಅವನಿಗೆ ಒಂದು ಇದಾಗ್ತಾ ಇತ್ತು. ಆಗ ನಾವು ಮದ್ದು ಮಾ ಎಲ್ಲ ಮಾಡಿಕೊಂಡು ಇವನನ್ನು ಒಂದು ತರಲಿಕ್ಕೆ, ಒಂದು ಮೆಜಾರಿಟಿಗೆ ತರಲಿಕ್ಕೆ ನಮಗೆ ಇಲ್ಲಿಗೆವರೆಗೆ ಬರ್ತಾ ಇತ್ತು. ಹಾಗೆ ಇವನನ್ನು ಇಲ್ಲಿ ಕ್ರಿಶ್ಚಿಯನ್ ಅಲ್ಲಿಗೆ ಕೂಡ ಕೊಂಡೋಗಿದ್ದೀವಿ. ಇವನಿಗೆ ಮೈಗೆ ಬರುವುದು ಎಂಥದ್ದು ಅಂತ ಅವರದ್ದು ಸಿಲ್ಬೆಲ್ಲ ಹಾಕಿ ಅವರನ್ನು ಆ ರೀತಿ ಕೂಡ ಮಾಡಿದ್ದುಂಟು ಈ ಅಲ್ಲಿ ಮಂಗಳೂರಲ್ಲಿ. ಮತ್ತೆ ಪುನಃ ಪುನಃ ಬರಲಿಕ್ಕೆ ಸ್ಟಾರ್ಟ್ ಆಯ್ತಾ. ಮತ್ತೆ ನಾವು ಪಡ್ಯರ ಬೆಟ್ಟ ಗೊತ್ತಿರಬಹುದು, ನಮ್ಮ ಪಡ್ಡಂದಡ್ಕ ಪಡ್ಯರ ಬೆಟ್ಟ ಕೊಡಮಂಟಾಯ ದೇವಸ್ಥಾನ. ಅಲ್ಲಿ ನಾವು ಪಾತ್ರಿ ಹತ್ರ ಕೇಳಿದ್ದೇವೆ. ಕೇಳುವಾಗ ಅವನಿಗೆ ದೈವ ಒಳ್ಳೆಯ ಒಂದು ಇದು ಬರ್ತಾ ಉಂಟು, ನೀವು ಅದಕ್ಕೆ ಏನು ತಾಯ್ತ ಕಟ್ಟಲಿಕ್ಕೆ ಹೋಗಬೇಡಿ, ಅದು ಎಂತೂ ನಿಲ್ಲುವುದಿಲ್ಲ, ಅದು ನಿಮಗೆ ಒಳ್ಳೆಯದಕ್ಕೆ ಬರುವುದು, ನೀವೇನು ಮಾಡೋದಕ್ಕೆ ಹೋಗುದು ಬೇಡ ಅಂತ ಅಲ್ಲಿ ಅವರು ಹೇಳಿದರು. ಆ ಅವರ ಮಾತನ್ನು ನಾವು ಸ್ವೀಕರಿಸಿ ಮತ್ತೆ ಏನು ಅವನ ಮೈಯಲ್ಲಿದ್ದ ತಾಯ್ ತಾಯ್ತನ್ನೆಲ್ಲ ತೆಗೆದು ಅವರ ಪ್ರಸಾದವನ್ನೆಲ್ಲ ಹಾಕ್ತಾ ಇದ್ವಿ. ಒಂದ್ಸಲ ಈಗನೇ ಇಲ್ಲಿ ನಮ್ಮ ಬೆಳ್ತಂಗಡಿ ಚರ್ಚ್ ಶಾಲೆಗೆ ಹೋಗ್ತಿರುವ ಸಂದರ್ಭ, ಒಂಬತ್ತನೇ ತರಗತಿಯಲ್ಲಿದ್ದ ಆವಾಗ ಅಕ್ಟೋಬರ್ ತಿಂಗಳು. ಆ ಸಮಯದಲ್ಲಿ ಇವನಿಗೆ ಶಾಲೆಗೆ ಹೋದ ಅಲ್ಲಿಗೆ ಇದು ತೀವ್ರವಾದ ಅಸೌಖ್ಯಕ್ಕೆ ಕಾರಣವಾಗಿ ಇವ ಅಲ್ಲಿ ಇದು ಹೊಟ್ಟೆ ನೋವಿನಿಂದ ಬಳಲಿ ಕೈ ಕಾಲೆಲ್ಲ ಮುದ್ದೆ ಆಗಿ ಕಿಕ್ ಇದು ಕುತ್ತಿಗೆ ಹಾಗೆ ಹಿಂಬಗೆ ತಿರುಗಿ ಅಸೌಖ್ಯಕ್ಕೆ ಕಾರಣನಾದ. ಆ ಆ ಸಮಯದಲ್ಲಿ ನಾನು ಮಂಗಳೂರಲ್ಲಿ ತಾಲೂಕು ಪಂಚಾಯತಲ್ಲಿ ಸರ್ಕಾರಿ ಇಲಾಖೆಯಲ್ಲಿ ಉದ್ಯೋಗದಲ್ಲಿದ್ದೆ. ಆವಾಗ ಈ ನನ್ನ ಪತ್ನಿ ಇಲ್ಲಿ ಪತ್ನಿಗೆ ಟೀಚರ್ನವರು ಫೋನ್ ಮಾಡಿದರು. ಫೋನ್ ಮಾಡುವಾಗ ಇವಳು ನನಗೆ ಫೋನ್ ಮಾಡಿದ್ರು, ಅವಳಿಗೆ ಹುಷಾರಿಲ್ಲ ಅಂತ ಬರ್ಬೇಕಂತ. ಇವಳಿಗೆ ನಾನು ಆವಾಗಲೇ ಹೇಳಿದೆ, ನೀನು ಆಸ್ಪತ್ರೆಗೆ ಕೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸು, ಮತ್ತೆ ನಾನು ಬರ್ತೇನೆ ಅಂತ. ಆಗ ಇವಳು ಜ್ಯೋತಿ ಹಾಸ್ಪಿಟಲ್, ಬೆನಕ ಹಾಸ್ಪಿಟಲ್ ಎಲ್ಲ ಹೋಗುವಾಗ ಅಲ್ಲಿ ಸ್ಕ್ಯಾನಿಂಗ್ ಆವತ್ತು ದಿವಸ ಇರಲಿಲ್ಲ. ಮತ್ತೆ ಅವತ್ತು ಸಂಜೆ ಇಲ್ಲಿಗೆ ಇವಳು ಇವನನ್ನು ಕರ್ಕೊಂಡು ಬಂದಿದ್ಲು. ಕರ್ಕೊಂಡು ಬಂದು ಮತ್ತೆ ನಾನು ಅಷ್ಟರವರೆಗೆ ಮಂಗಳೂರಿಂದ ಬಂದೆ. ಮಂಗಳೂರಿಂದ ಬರುವಾಗ ಇವ ಮಲಗಿದಲ್ಲಿ ಒಂದು ರೀತಿಯಲ್ಲಿ ಬಿದ್ದು ನರಳಾಡುತ್ತಿರುವಾಗ ನನಗೆ ನೋಡ್ಲಿಕ್ಕೆ ಆಗಿಲ್ಲ. ಮತ್ತೆ ನಾನು ರಿಕ್ಷಾ ಮಾಡಿಕೊಂಡು ಮತ್ತೆ ಬದ್ಯರ್ಗೆ ಹೋಗಿದೆ, ಬದ್ಯರ ಹಾಸ್ಪಿಟಲ್ಗೆ. ಬದ್ಯರ ಹಾಸ್ಪಿಟಲ್ಗೆ ಹೋಗುವಾಗ ಮಧ್ಯಾಹ್ನದ ಮೊದಲು ಬರ್ತಿದ್ರೆ ಸ್ಕ್ಯಾನಿಂಗ್ ಇತ್ತು, ಈಗ ಇಲ್ಲ, ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು. ಹಾಗೆ ಮರುದಿವಸ ಬೆಳಿಗ್ಗೆ ಹೋದೆ ನಾವು ಇವನನ್ನು ಕರ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ. ಆವಾಗ ಫಸ್ಟ್ ನಂಬರ್ ನಮಗೆ ಸಿಕ್ತು. ಆವಾಗ ಸ್ಕ್ಯಾನಿಂಗ್ನಲ್ಲಿ ಇವನಿಗೆ ಅಲ್ಲಿ ಟ್ರೀಟ್ಮೆಂಟ್ ಮಾಡುವಾಗ ಯಾವುದು ಇದು ರೋಗ ರುಜಿನ ಏನು ಇಲ್ಲ, ಇದು ನಾರ್ಮಲ್ ಆಗಿ ಉಂಟಂತ ಅಲ್ಲಿ ರಿಪೋರ್ಟ್ ಬಂತು. ಆವತ್ತು ಒಂದು ಮತ್ತೆ ಗ್ಲುಕೋಸ್ ಹಾಕಿ ಸಂಜೆ ಹೊತ್ತಿಗೆ ಇಲ್ಲಿಗೆ ನಾವು ಕರ್ಕೊಂಡು ಬಂದ್ವಿ. ಇಲ್ಲಿಗೆ ಮನೆಗೆ ಮನೆಗೆ ಕರ್ಕೊಂಡು ಬಂದ ಸಮಯದಲ್ಲಿ ಸಾಧಾರಣ ರಾತ್ರಿ ಹೊತ್ತಿಗೆ ಇವನಿಗೆ ದೈವ ಭಯವಾಗಿ ಈ ಜಾಗದಲ್ಲಿ ಇಂಥ ಇಂಥ ವಿಷಯ ಎಲ್ಲ ನಡೀತದೆ. ಏನಂದ್ರೆ ಇಲ್ಲಿ ನಡೆದು ಹೋದ ಈ ಅರಸರ ಕಾಲದಲ್ಲಿ ಎಲ್ಲ ನಡೆದು ಹೋದಂಥ ಕೆಲವು ಘಟನೆಗಳನ್ನೆಲ್ಲ ಇಲ್ಲಿ ಸಂಗತಿಯನ್ನು ಹೇಳಿದೆ. ಆವಾಗ ನಾನು ಹೇಳಿದೆ, ನೀನು ಎಂತದ ಮಾರ್ರೆ, ಈ ನಿನಗೆ ತಾಯತೆ ಎಲ್ಲ ಕಟ್ಟಿ ಕಟ್ಟಿ ಸಾಕಾಯ್ತು, ಇನ್ನು ಕೂಡ ನಾನು ಕಟ್ಟಲೇಬೇಕಾಗ್ತದೆ ಅಂತ ಜೋರು ಮಾಡಿದೆ. ಜೋರು ನಾನು ದೈವ ಅಂತ ಹೇಳಿದ. ದೈವ ಅಂತ ಹೇಳುವಾಗ ಎಂಥ ದೈವ ಅಂತ ಹೇಳಿದೆ ನಾನು. ನಾನು ಎಂಥ ದೈವ ಅಂದ್ರೆ ನಾನು ಗುಳಿಗ ಅಂತ.
ಹಾಗಾದ್ರೆ ಏನಾಗ್ಬೇಕಂತ ಕೇಳುವಾಗ ಇಲ್ಲಿ ದನದ ಶಿವಲಿಂಗ ಉದ್ಭವ ಆಗ್ತದೆ. ಉದ್ಭವ ಆಗುದಾದ್ರೆ ಯಾವ ಟೈಮ್ ಅಂತ ಹೇಳಿದೆ ನಾನು. ನಾನು ಯಾವ ಟೈಮು ಯಾವ ದಿವಸ ಎಲ್ಲ ಹೇಳ್ಬೇಕು, ನೀನು ಮೊದಲಾಗೆ ಹೀಗೆ ಮಾಡಿದರೆ ವಾಪಸ್ ಪುನಃ ತಾಯ್ತ ಕಟ್ತೇನೆ ಅಂತ. ನನಗೆ ಅದಕ್ಕೆ ಭಾರಿ ಜಟಪಟ ಆಯಿತು. ಜಟಪಟ ಆಗುವಾಗ ಇದು ನಿಖರವಾಗಿ ನಾನು ಹೇಳುವ ಮಾತು, ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕಿನಂದು ಆ ಒಂದು ಬೆಳಗ್ಗೆ ಎರಡು ಸಾವಿರದ ಹದಿನೇಳನೇ ಇಸ್ವಿ, ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಹದಿನೇಳನೇ ಇಸ್ವಿ, ಇದು ಬೆಳಗ್ಗಿನ ಜಾವ ಆರು ಗಂಟೆಯಿಂದ ಆರೂವರೆ ಗಂಟೆ ಒಳಗೆ ದನದ ಹಟ್ಟಿಯಲ್ಲಿ ಹಟ್ಟಿಯ ಎದುರುಗಡೆ ಶಿವಲಿಂಗ ಉದ್ಭವ ಆಗ್ತದೆ ಅಂತ ಹೇಳಿದ. ಆವಾಗಾದ್ರೆ ಟೈಮ್ ಅದೇ ಆರು ಗಂಟೆಯಿಂದ ಆರೂವರೆ ಗಂಟೆ ಒಳಗೆ ಅಂತ ಹೇಳಿದ. ಅದಕ್ಕೆ ನೀವು ನಾವೇನು ಮಾಡ್ಬೇಕಂತ ಹೇಳಿದೆ. ನಾನು ಎಲ್ಲ ಸಂಕ ಬರುವ ಸಂಕ್ರಮಣಗಳಿಗೆಲ್ಲ ನಾವು ಆವಾಗ ನಂಬುತ್ತಿರುವುದು ಚಾಮುಂಡಿ ಮತ್ತೆ ಗುಳಿಗ, ನಾವು ನಂಬುತ್ತಿದ್ದದ್ದು ಚಾಮುಂಡಿ ಮತ್ತೆ ಗುಳಿಗನಿಗೆ ಅಲ್ಲಿ ದೀಪಾರಾಧನೆ ಮಾಡಿ ಅಲ್ಲಿ ಬೊಂಡ ಎಲ್ಲ ಇಡಬೇಕು, ಸಿಹಿ ಎಲ್ಲ ಇಡಬೇಕು, ದೀಪ ಹಚ್ಚಬೇಕು ಸಂಕ್ರಮಣ ಅಂತ ಹೇಳಿದ. ಆವಾಗ ನಾವು ಅದನ್ನೇ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ಅದು ಮಾಡಿದೆ. ಮಾಡಿದಾಗ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕೆ ಬಂತು. ಆವತ್ತು ದಿವಸ ನನ್ನ ಪತ್ನಿ ಇದ್ದಾಳೆ ಇಲ್ಲಿ, ಅವಳು ಹೇಳಿದ್ರು ಎಲ್ಲರ ಎಲ್ಲ ಇಟ್ಟು ಎದ್ರು. ಎದ್ದಾಗ ಇವಾಗ ದೇವರು ಉದ್ಭವ ಆದ್ರ ಅಂತ ಅವನ ಹತ್ರ ಆವಾಗ ಒಂದು ನಾಲ್ಕೂವರೆ ಇಷ್ಟು ದೊಡ್ಡ ದೊಡ್ಡದಿದ್ದ, ಹದಿನಾಲ್ಕು ವರ್ಷ ಅವನಿಗೆ ಆ ಟೈಮಲ್ಲಿ. ಈಗ ಬರ್ಲಿಲ್ಲಮ್ಮ ಅಂತ ಹೇಳಿ, ಬರುವಾಗ ಹೇಳ್ತೇನೆ ಅಂತ ಹೇಳಿದ್ರು. ಹಾಗಾದ್ರೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಆಗಬಹುದು, ಆವಾಗ ಇದೆಲ್ಲ ಆಗ್ತದೆ ಅಂತ ನಾನು ಕನಸು ಮನಸ್ಸಲ್ಲಿ ನೆನೆಸಿರ್ಲಿಲ್ಲ. ಹಾಗೆ ಸ್ವಲ್ಪ ಟೈಮ್ ಆಗುವಾಗ ಹೇಳಿದ, ಈಗ ದೇವರು ಉದ್ಭವ ಆದ್ರು ಹೋಗಿ ಅಮ್ಮ ಅಂತ. ಆವಾಗ ಇವಳು ಹೇಳಿದ್ರು ನನ್ನನ್ನು ಎಬ್ಬಿಸ್ಲಿಕ್ಕೆ, ನಾನು ಬರುದಿಲ್ಲ ಮಾರ್ರೆ, ಇದೆಲ್ಲ ಆಗುವಂತ ಹೋಗುವಂತ ವಿಷಯನ ನಾನು ಬರುದಿಲ್ಲ ಅಂತ ಹೇಳಿದೆ ನಾನು. ಮತ್ತೆ ಈ ಇವಳು ಒಂದು ಚಾರ್ಜರ್ ಲೈಟ್ ಇಟ್ಕೊಂಡು ಅಂಗಳಕ್ಕೆ ಇಳಿದ್ರು. ಇಳಿದು ಮತ್ತೆ ನನಗೆ ಹೆದರಿಕೆ ಆಗ್ತದೆ, ನೀನು ಕೂಡ ಬಾ ಅಂತ ಅವನನ್ನು ಕರೆದ್ಲು ಇವಳು. ಮತ್ತೆ ಅಂಗಳಕ್ಕೆ ಇಳಿದ್ರು. ಇಳಿದು ಚಾರ್ಜರ್ ಆವಾಗ ಈ ಇವಾಗ ಈ ಸಮಯ ಬೆಳಿಗ್ಗೆ ಆಗುದು ಬಾರಿ ಲೇಟು, ಕತ್ತಲೆನೇ ಇತ್ತು ಅದು. ಈಗ ನೋಡಿದರೆ ಅಲ್ಲಿ ಧ್ರುವ ನಕ್ಷತ್ರ ಕಾಣ್ತಾ ಇತ್ತು. ಬಂದ ಇವರು ಇಬ್ರು ಬಂದ್ರು, ಇಲ್ಲೆಲ್ಲ ಟಾರ್ಚ್ ಹಾಕಿ ನೋಡಿದ್ರು. ಇವ ನೋಡುವಾಗ ಇದು ಇವರು ಟಾರ್ಚ್ ಹಾಕಿದ ಒಂದು ಒಂದು ಒಂದು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.